ವ್ಯೂಯರ್ಸ್ ಎಲ್ಲ ಹೇಗಿದ್ದೀರಾ? ಕ್ಷೇಮವಾಗಿದ್ದೀರಾ, ಸೌಖ್ಯವಾಗಿದ್ದೀರಾ ಹಾಗೂ ದೇವರ ನಾಮಜಪವನ್ನು ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಪ್ರೈವೇಟ್ ರೀಡಿಂಗ್ ಬೇಕು ಅಂದರೆ, ಯಾವುದಾದ್ರೂ ಒಂದು ನಿಮ್ಮ ಲೈಫ್ನಲ್ಲಿ ಸಮಸ್ಯೆ ಇದೆ, ರೀಡಿಂಗ್ ತೊಗೋಬೇಕು ಅಂತ ಇದ್ದರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಮತ್ತು ಸೋಮವಾರದಿಂದ ಓಹೋ ಒಪ್ಪನು ಹೋ ಒಪ್ಪನೊಪ್ಪನು ಆ ಹವಾಯನ್ ಪ್ರೇಯರು, ಅದು ಕಾರ್ಮಿಕ್ ನಿಮ್ಮ ಕರ್ಮಗಳಿಗೆ ಸಂಬಂಧಪಟ್ಟಂಗೆ ರಿಲೀಸ್ ಮಾಡಲಿಕ್ಕೆ ತುಂಬ ಒಳ್ಳೆಯ ಪ್ರೇಯರು. ಸೊ ಆ ಒಂದು ತ ಕ್ಲಾಸನ್ನು ಕೂಡ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ತೇಟಾ ಹೀಲಿಂಗಾಗಿ ಹನುಮಾನ್ ರೇಖಿ, ಮನಿ ರೇಖಿ ಅಟ್ಯೂನ್ಮೆಂಟು, ಲಾ ಆಫ್ ಅಟ್ರಾಕ್ಷನ್, ಈ ಥರ ಸ್ಪಿರಿಚುವಲಿ ನಿಮಗೆ ಯಾವುದೇ ಏರಿಯಾದಿಂದ ನೀವು ಕ್ಲಾಸನ್ನು ತೊಗೋಬೇಕು, ನಾಲೆಡ್ಜನ್ನು ತೊಗೋಬೇಕು ಅಂದರೂ ಕೂಡ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಟ್ಯಾರೋಟ್ ರೀಡಿಂಗಾಗಿ ಬನ್ನಿ. ಈ ವರ್ಷದ ಕೊನೆಯ ಹುಣ್ಣಿಮೆ ನಿಮಗೆ ದುರ್ಗಾ ಮಾತೆ ಏನು ಹೇಳ್ತಿದ್ದಾರೆ, ಈ ಒಂದು ದಿವಸದಲ್ಲಿ ನಿಮ್ಮ ಎನರ್ಜಿ ಹೇಗಿದೆ, ನಿಮಗೆ ಗೈಡೆನ್ಸ್ ಹೇಗೆ ಬರುತ್ತೆ ಅದನ್ನು ನೋಡೋಣ. ಮೊದಲಿಗೆ ಮೆಜಿಷಿಯನ್ ಕಾರ್ಡ್ ಬಂದಿದೆ. ಸೊ ಒನ್ ಇದು ಸೂರ್ಯನನ್ನು ಸಂಕೇತಿಸುವಂತಹ ಒಂದು ನಂಬರು. ನಂಬರ್ ಒನ್ ನ್ಯೂಮರಾಲಜಿ ಪ್ರಕಾರ ನಂಬರ್ ಒನ್ಗೆ ಅಧಿದೇವತೆ ಸೂರ್ಯದೇವ. ಆ ಒಂದು ಎನರ್ಜಿಗೆ ನೀವು ಬರ್ತಾ ಇದ್ದೀರಾ. ಇದು ಹುಣ್ಣಿಮೆ ಆದರೂ ಕೂಡ ಸೂರ್ಯನ ಎನರ್ಜಿ ನಿಮಗಿದೆ. ನಿಮ್ಮ ಜೀವನದ ಎಲ್ಲ ಏರಿಯಾಸಲ್ಲೂ ಕೂಡ ಬ್ಯಾಲೆನ್ಸ್ ಬರ್ತಾ ಇದೆ ನೋಡಿ. ಇಲ್ಲಿ ಪೆಂಟಕಲ್ಸ್ ಇದೆ, ಇಲ್ಲಿ ಕಪ್ಸ್ ಇದೆ, ಇಲ್ಲಿ ಕೈಯಲ್ಲಿ ವ್ಯಾಂಡ್ ಇದೆ, ಇನ್ಫೈನೈಟ್ ಸಿಂಬಲ್ ಇದೆ. ಸೊ ಹಾಗೂ ಇದೆ ಯೆಲ್ಲೋ ಕಲರ್ ಇದೆ, ಹೂ ರೋಸ್ ಇದೆ, ಹಸಿರಿದೆ. ಸೊ ಇಲ್ಲಿ ನಿಮ್ಮ ಜೀವನ ಸಮೃದ್ಧಿಯತ್ತ ಹೋಗ್ತಾ ಇದೆ. ನಿಮ್ಮ ಜೀವನವನ್ನು ಪವರ್ಫುಲ್ಲಾಗಿ ಮಾಡ್ಕೊಳ್ಳುವಂತಹ ಎಲ್ಲ ಆಯುಧಗಳು ನಿಮ್ಮ ಹತ್ರ ಬರ್ತಾ ಇದೆ ಇನ್ನು ಮುಂದಕ್ಕೆ. ಇದುವರೆಗೂ ನೀವೇನು ಸ್ಟಕ್ ಆಗಿತ್ತು, ಸಮಸ್ಯೆಗಳಿತ್ತು, ಮುಂದೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಆ ಎಲ್ಲ ಎನರ್ಜಿಯಿಂದ ನಿಮಗೆ ನೀವು ಮೆಡಿಟೇಷನ್ ಮಾಡೋದ್ರ ಮೂಲಕನೋ, ಯಾವುದಾದ್ರೂ ರಿಚುವಲ್ ಮಾಡೋದ್ರ ಮೂಲಕನೋ, ಸೊ ನೀವು ತುಂಬ ಸ್ಟ್ರಾಂಗ್ ಆಗ್ತಾ ಇದ್ದೀರಾ. ನಿಮ್ಮ ಇಷ್ಟ ದೇವರು ಯಾರಿದ್ದಾರೆ ಅವ್ರ ಜೊತೆ ನಿಮ್ಮ ಎನರ್ಜಿ ಅಲೈನ್ ಆಗ್ತಾ ಇದೆ. ಅವರ ಒಂದು ಸಹಾಯದಿಂದ ನೀವು ನಂಬರ್ ಒನ್ ಎನರ್ಜಿಗೆ ಬರ್ತಾ ಇದ್ದೀರಾ. ನಿಮ್ಮ ಜೀವನದ ಮ್ಯಾಜಿಕ್ಕನ್ನು ನೀವು ಕಂಡುಕೊಳ್ಳೋದ್ರಲ್ಲಿ ಇನ್ನು ಮುಂದೆ ಯಶಸ್ವಿ ಆಗ್ತೀರಾ. ಅದಕ್ಕೆ ನಿಮ್ಮ ಇಷ್ಟ ದೇವರು ಕೂಡ ಇಲ್ಲಿ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಸೊ ಮೊದಲಿಗೇ ಒಳ್ಳೆ ಮೆಸೇಜ್ ಬರ್ತಾ ಇದೆ. ಖಂಡಿತ ಮೆಸೇಜ್ ಈ ಎನರ್ಜಿನ ಕ್ಲೇಮ್ ಮಾಡಿ.
ಹಾಗೆ ಇದರ ಒಂದು ಪ್ರತಿಯೊಂದಕ್ಕೂ ಪಾಸಿಟಿವ್ ಇದ್ದಂಗೆ ನೆಗೆಟಿವು ಇದ್ದೇ ಇರುತ್ತೆ. ಸೊ ಈ ಏನು ನಂಬರ್ ಒನ್ ಎನರ್ಜಿಗೆ ಬರ್ತಾ ಇದ್ದೀರಾ, ಲೀಡರ್ಶಿಪ್ ಕ್ವಾಲಿಟಿ ಬರ್ತಾ ಇದೆ, ಯಾವ ಕೆಲಸನೂ ನಿಮ್ಮಿಂದ ಆಗಲ್ಲ ಅನ್ನೋದೇ ಇಲ್ಲ. ನಿಮ್ಮ ನೇಮು ಫೇಮು ಸಕ್ಸಸ್ಸು ಎಲ್ಲ ಸಾ ಜಾಸ್ತಿ ಆಗ್ತಾ ಇದೆ, ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ಅದಕ್ಕೆ ವಿರುದ್ಧವಾಗಿ ನನ್ನಿಂದ ಎಲ್ಲ ಆಗುತ್ತೆ ಅನ್ನೋಂತಹ ಒಂದು ದುರಹಂಕಾರ ಅಥವಾ ಈಗೋ ಬರೋಂತಹ ಚಾನ್ಸಸ್ ಇದೆ. ಅದು ಅದು ಒಂದು ಸಾಕು ನಿಮ್ಮನ್ನು ಮತ್ತೆ ಕೆಳಗಡೆಗೆ ತುಳಿಲಿಕ್ಕೆ ಅಥವಾ ತಳ್ಳಲಿಕ್ಕೆ. ಸೊ ಆ ಒಂದು ನೆಗೆಟಿವ್ ಶೇಡ್ಸ್, ಶ್ಯಾಡೋ ವರ್ಕನ್ನು ಮಾಡಿ ನೀವು ನಿಮ್ಮ ಇಷ್ಟ ದೇವರಲ್ಲಿ ಕೇಳ್ಕೊಳ್ಳಿ, ನನ್ನನ್ನು ಈ ಒಂದು ಎನರ್ಜಿಯಿಂದ ಹೊರಗಡೆ ತೆಗೆದುಕೊಂಡು ಬನ್ನಿ, ಈ ಅಹಂಕಾರ ನನ್ನಲ್ಲಿ ಬರದೇ ಇರೋಂಗೆ ಮಾಡಿ. ಇವತ್ತು ನಾನು ಏನಿದ್ದೀನಿ ಅದಕ್ಕೆಲ್ಲ ಕಾರಣ ನಿಮ್ಮ ಆಶೀರ್ವಾದ. ಹಾಗಾಗಿ ಆ ಒಂದು ಅಹಂಕಾರ ನನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನನ್ನ ಮನಸ್ಸಲ್ಲಿ ಸೇರಿಕೊಂಡಿದ್ರೆ ಅದನ್ನು ತೆಗೆದುಹಾಕಿ ಅಂತ ಹೇಳಿ ಹಂಬಲಾಗಿ ಪ್ರೇ ಮಾಡಿ. ನಿಮ್ಮ ಇಷ್ಟ ದೇವರು ನಿಮಗೆ ಖಂಡಿತ ಸಹಾಯ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ನೀವು ಇದೇ ಎನರ್ಜಿನಲ್ಲಿ ನಿಮ್ಮ ಮುಂದಿನ ಜೀವನಕ್ಕೆ ಕಾಲಿಡೋದಕ್ಕೆ ಸಹಾಯ ಆಗುತ್ತೆ ಮತ್ತು ಸಮೃದ್ಧಿ ನಿಮ್ಮ ಜೀವನದಲ್ಲಿ ಬರೋದಕ್ಕೂ ಸಹಾಯ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಸಹ ಸಾಮಾನ್ಯ ಕಷ್ಟದಲ್ಲಿದ್ದಾಗ ನಾವು ದೇವರನ್ನ ನೆನೆಸ್ಕೊತೀವಿ, ಸುಖ ಬಂದಾಗ ಅದಕ್ಕೆ ಅವರು ಕಾರಣ, ಅವರ ಪೂಜೆ ಮಾಡಿ ಅಥವಾ ಅವರ ಆಶೀರ್ವಾದದಿಂದ ಬಂದಿದೆ ಅನ್ನೋದನ್ನೇ ನಾವು ಮರ್ತು ಬಿಡ್ತೀವಿ. ಆವಾಗ ಏನಾಗುತ್ತೆ, ದೇವರು ಕೊಟ್ಟು ನೋಡ್ತಾರೆ, ಕಿತ್ಕೊಂಡು ನೋಡ್ತಾರೆ ಅಂತ ಒಂದು ಹೇಳ್ತಿರ್ತಾರಲ್ವ, ಏನು ಆಡು ಬಾ ಏನೋ ನಮ್ಮ ಪ್ರತೀತಿ ಅದೊಂದು ಭಾಷೆ ಬಳಸ್ತಾರೆ ಆ ಒಂದು ವಾಕ್ಯವನ್ನು. ಸೊ ಆ ಥರ ನಿಮಗೆ ಕೊಟ್ಟಾಗ ನೀವು ಅಹಂಕಾರ ಪಡದೆ ದೇವರ ಒಂದು ಆಶೀರ್ವಾದದಿಂದ ಅವರ ಗೈಡೆನ್ಸಲ್ಲೇ ನಡೆದ್ರೆ ಅದು ಖಂಡಿತ ನಿಮ್ಮ ಜೀವನದಲ್ಲಿ ಶಾಶ್ವತ ಆಗಿ ಉಳಿಯುತ್ತೆ. ಅದು ಒಂದು ರಹಸ್ಯ ಅಂತಲೇ ಹೇಳಬಹುದು. ನನಗೆ ದುಡ್ಡು ಬಂತು, ಕೆಲಸ ಇದೆ, ಪ್ರೀತಿ ಇದೆ, ನನಗೆ ಬೇಕಾದ ಎಲ್ಲ ಇದೆ ಅಂತ ನೀವೇನಾದರೂ ಸ್ಪಿರಿಚುಯಾಲಿಟಿನಿಂದ ಹೊರಗಡೆ ಹೋಗೋದಕ್ಕೆ ಪ್ರಯತ್ನ ಪಟ್ಟರೆ ಅದೆಲ್ಲ ಏನಾಗುತ್ತೆ, ಮತ್ತೆ ನಿಮ್ಮಿಂದ ದೂರ ಹೋಗುತ್ತೆ. ಅದೆಲ್ಲ ನಿಮ್ಮ ಜೀವನದಲ್ಲಿ ಇರಬೇಕು ಅಂದರೆ ಹಂಬಲಾಗಿರಿ, ದೇವರಿಗೆ ಶರಣಾಗಿ ಏನು ಗೈಡೆನ್ಸ್ ಬರುತ್ತೆ ಅದನ್ನು ಮಾಡ್ಕೊಂಡೋಗಿ ಮತ್ತೆ ನೀವು ಒಂದು ಒಳ್ಳೆಯ ಸ್ಥಾನಕ್ಕೆ ತಲುಪೋದ್ರಿಂದ ಯಾರು ಅಬಲರಾಗಿರ್ತಾರೆ, ದುರ್ಬಲರಾಗಿರ್ತಾರೆ, ನಿಸ್ಸಹಾಯಕರಾಗಿರ್ತಾರೆ, ಅವ್ರಿಗೆ ಸ್ವಲ್ಪನಾದ್ರೂ ಸಹಾಯ ಮಾಡಿ ಅಂತ ಹೇಳಿ ಈ ಮೂಲಕ ದುರ್ಗಾ ಮಾತೆ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಮೆಜಿಷಿಯನ್ ಕಾರ್ಡ್ ಬಂತು. ಸೊ ಇಲ್ಲಿ ಫೋರ್ ಆಫ್ ಪೆಂಟಕಲ್ಸ್ ಬಂದಿದೆ. ಸೊ ಅಚಾನಕ್ಕಾಗಿ ಮಿರಾಕಲ್ ಆಗಿ ದಿಢೀರ್ ಅನ್ನೋ ಥರ ನೀವು ಏನೋ ಕೇಳಿಕೊಂಡು ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಮಾಡ್ತಾ ಇದ್ರಿ, ಆದರೆ ಅದು ಆಗೋದಿಲ್ಲ ಅಂತ ಹೇಳಿ ಬಿಟ್ಬಿಟ್ಟಿದ್ರಿ. ಅದು ದಿಢೀರಂತ ನಿಮ್ಮ ಜೀವನದಲ್ಲಿ ಬರುವಂತಹ ಒಂದು ಸೂಚನೆ ತಾಯಿ ಕೊಡ್ತಾ ಇದ್ದಾರೆ. ಅದು ಹಣ ಆಗಿರಬಹುದು, ಲವ್ ರಿಲೇಷನ್ಶಿಪ್ ಆಗಿರಬಹುದು, ಕೆಲಸ ಆಗಿರಬಹುದು, ನೀವೇನಾದರೂ ಮನೆ ಸಂಬಂಧಪಟ್ಟಂಗೆ ಅಥವಾ ಸೈಟು, ಹೊಲ, ಈ ಥರ ಏನೇ ನೀವು ಮ್ಯಾನಿಫೆಸ್ಟ್ ಮಾಡ್ತಾಯಿದ್ರು, ಅಯ್ಯೋ ನನ್ನಿಂದ ಇದು ಆಗಲ್ಲ ಬಿಡು ಅಂತ ಹೇಳಿ ಕೈ ಚೆಲ್ಲಿ ಕೂತಿದ್ರಿ. ಬಟ್ ಅದು ಯೂನಿವರ್ಸಿಗೆ ಮೆಸೇಜ್ ಹೋಗಿತ್ತು, ಅದಕ್ಕೊಂದು ಟೈಮ್ ಬೇಕಿತ್ತು. ಸೊ ಆ ಟೈಮು ಇನ್ನು ಆರು ವಾರ, ಆರು ತಿಂಗಳು ಅಥವಾ ಆರೇ ದಿನದಲ್ಲೂ ನಿಮ್ಮ ಹತ್ರಕ್ಕೆ ಆ ಒಂದು ಬ್ಲೆಸ್ಸಿಂಗ್ಸು, ಮಿರಾಕಲ್ಲು ನಿಮ್ಮ ಜೀವನದಲ್ಲಿ ಬರಲಿದೆ. ಇನ್ನು ಕೆಲವರಿಗೆ ಮುಂದಿನ ಹುಣ್ಣಿಮೆಯ ಒಳಗೆ ಅದು ಬರೋದು ಕಾಣಿಸ್ತಾ ಇದೆ. ಸೊ ಮರ್ತು ಹೋಗಿದ್ರು ತೊಂದರೆ ಇಲ್ಲ, ಅದು ಬಂದಾಗ ಖಂಡಿತ ನಿಮಗೆ ಗೊತ್ತಾಗುತ್ತೆ. ಅದು ನಿಮ್ಮ ಇಷ್ಟ ದೇವರ ಆಶೀರ್ವಾದದಿಂದ, ದುರ್ಗಾ ಮಾತೆಯ ಆಶೀರ್ವಾದದಿಂದ ಆ ಮಿರಾಕಲ್ಲು, ಬ್ಲೆಸ್ಸಿಂಗ್ಸು ನಿಮಗೆ ಬರ್ತಾ ಇದೆ. ಹಾಗೆ ಇಲ್ಲಿ ನಿಮಗೆ ಯಾರೋ ತೊಂದರೆ ಕೊಡಬೇಕು ಅಂತ ಹೇಳಿ ನೋಡಿ, ಸಿಕ್ಸ್ ಸಿಕ್ಸ್ ನಂಬರು ಎರಡೂ ಕೂಡ, ಬಟ್ ಇದು ರಿವರ್ಸ್ ಆಗಿ ಬಂದಿದೆ. ಯಾರೋ ನಿಮ್ಮ ಹಣಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿರಬಾರ್ದು ಅಂತ ಹೇಳಿ ನೆಗೆಟಿವಿಟಿನ ಸೆಂಡ್ ಮಾಡೋದ್ರಲ್ಲಿದ್ದರು ಅಥವಾ ಸೆಂಡ್ ಆಗಿತ್ತು ಕೂಡ. ಸೊ ಅದು ಯಾರು ಮಾಡಿದರು ಅವ್ರಿಗೆ ಬ್ಯಾಕ್ ಆಗಿದೆ ಮತ್ತು ರಿವರ್ಸ್ ಆಗಿ ಅವ್ರಿಗೆ ಹೋಗಿದೆ. ನೋಡಿ, ಇಲ್ಲಿ ಅವರು ವಾಪಸ್ ಹೋಗ್ತಾ ಇದ್ದಾರೆ. ಅಂದರೆ ನಿಮಗೆ ಅವ್ರು ಕಳಿಸಿದಂತಹ ಏನು ನೆಗೆಟಿವ್ ಎನರ್ಜಿ ನಿಮ್ಗೆ ಏನು ಮಾಡೋಕ್ಕೆ ಸಾಧ್ಯನೇ ಆಗಿಲ್ಲ. ಯಾಕೆಂದರೆ ನಿಮ್ಮ ಜೊತೆ ಯಾರಿದ್ದಾರೆ, ನಿಮ್ಮ ಇಷ್ಟ ದೇವರು ನಿಮ್ಮನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. ಸೊ ಅದು ಹತ್ರಕ್ಕೂ ಬರೋಕ್ಕೆ ಬಿಟ್ಟಿಲ್ಲ ಆ ನೆಗೆಟಿವ್ ಎನರ್ಜಿ ನಿಮ್ಮ ಜೀವನದಲ್ಲಿ. ಸೊ ಹುಣ್ಣಿಮೆ ಆಗಿದ್ದು ಆಗಿರೋದ್ರಿಂದ ಈ ಎನರ್ಜಿ ಜಾಸ್ತಿಯಾಗೇ ಬರ್ತಾ ಇದೆ. ಏನು ತೊಂದರೆ ಏನು ತೊಂದರೆ ಇಲ್ಲ, ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಖಂಡಿತ ನಿಮ್ಮ ಮನೆಯಲ್ಲಿ ಶ್ರೀಚಕ್ರ ಇದ್ದರೆ ಲಲಿತಾ ಸಹಸ್ರನಾಮವನ್ನು ಹೇಳಿ, ಸಾಧ್ಯ ಆದರೆ ಕುಂಕುಮಾರ್ಚನೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಮ ಇಲ್ಲ ಅಂತಂದರೆ ಅಟ್ಲೀಸ್ಟು ಯೂಟ್ಯೂಬ್ನಲ್ಲಿ ಪ್ಲೇ ಮಾಡಿ ಲಲಿತಾ ಸಹಸ್ರನಾಮವನ್ನು ಹುಣ್ಣಿಮೆ ದಿನ ಕೇಳೋದನ್ನು ಪ್ರತಿ ಹುಣ್ಣಿಮೆ ದಿನ ಕೇಳೋದಕ್ಕೆ ರೂಢಿ ಮಾಡ್ಕೊಳ್ಳಿ. ಈ ಇದು ಈ ಎನರ್ಜಿ ಇದರಿಂದ ಬರೋ ಅಂತಹ ಒಂದು ಪವರು ನಿಮ್ಮನ್ನು ಸದಾ ರಕ್ಷಣೆ ರಕ್ಷಿಸ್ತಾ ಇರುತ್ತೆ. ಮತ್ತು ಅದು ಯಾರು ನಿಮಗೆ ಏನು ತೊಂದರೆ ಕೊಡಬೇಕು ಅಂತ ಅಂದರೂ ಕೂಡ ಅದು ಸಾಧ್ಯ ಆಗೋದಿಲ್ಲ, ಅವ್ರಿಗೆ ಯಾವುದೇ ಉಪಯೋಗ ಆಗೋದಿಲ್ಲ. ಬರಿಗೈಯಲ್ಲಿ ವಾಪಸ್ ಆಗ್ತಾ ಇದ್ದಾರೆ, ನೋಡ್ತಾ ಇರಬಹುದು. ಸೊ ಇಲ್ಲಿ ಯಾರು ಅಂತ ಹೇಳಿದಾಗ ನಿಮಗೆ ನಿಮ್ಮ ಮನಸ್ಸಿಗೆ ಇಂಟ್ಯೂಷನ್ ಮೂಲಕ ಬರ್ತಾ ಇದೆ ಯಾರು ಏನು ಅಂತ. ಸೊ ಇದು ರೆಸೊನೇಟ್ ಆಗಿಲ್ಲ ಅಂದರೆ ಖಂಡಿತ ಅದು ನನಗೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ, because ಅದಿಲ್ಲ ಅಂದ್ರೂ ಕೂಡ ನಿಮಗೆ ಅದು ಆಗಿಬಿಡುತ್ತೆ. ನಿಮ್ಮ ಇನ್ ಬೈ ವಿತ್ ಇಂಟ್ಯೂಷನ್ ತುಂಬ ಸ್ಟ್ರಾಂಗಾಗಿ ಅನ್ನಿಸ್ತಾ ಇದ್ದರೆ ಅದು ಮಾತ್ರ ಇರಬೇಕು ಅಂತ ಅಂದ್ಕೊಳ್ಳಿ. ಅದಕ್ಕೆ ಹೊರತಾಗಿ ಸುಮ್ಮ ಸುಮ್ಮನೆ ಇಲ್ಲ ಅಂದ್ರೂ ಕೂಡ ನನಗೂ ಮಾಡಿಸಿದಾರೇನೋ ಅಥವಾ ನನಗೂ ಎನೆ ಎನರ್ಜಿ ಸೆಂಡ್ ಆಗಿದೆಯೇನೋ ಅಂತ ಅಫರ್ಮ್ ಮಾಡೋಕ್ಕೆ ಹೋಗಬೇಡಿ. ಇದೇನಾಗುತ್ತೆ, ಈಸಿಯಾಗಿ ಇಲ್ಲ ಅಂದರೂ ಕೂಡ ನಿಮ್ಮ ಜೀವನದಲ್ಲಿ ಆ ಎನರ್ಜಿ ಎಂಟ್ರ್ ಆಗಿಬಿಡುತ್ತೆ. ಸೊ ಹಾಗಾಗಿ ಬೇಡ.
ಹೆದರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ತಾಯಿ ಆಶೀರ್ವಾದ ಇದೆ, ಅವರ ರಕ್ಷಣೆ ಇದೆ. ಯಾರು ನಿಮಗೆ ತೊಂದರೆ ಮಾಡಬೇಕು ಅಂತ ಏನು ಕಳಿಸಿದ್ರಲ್ಲ, ಆ ಎನರ್ಜಿ ಬಂದ ದಾರಿಗೆ ಸುಂಕ ಇಲ್ಲ ಅಂತಾರಲ್ಲ, ಆ ಥರ ವಾಪಸ್ ಹೋಗ್ತಾ ಇದೆ. ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರೊಟೆಕ್ಟೆಡ್ ಆಗಿದ್ದೀರಾ ತಾಯಿಯ ಆಶೀರ್ವಾದದಿಂದ. ಸೊ ಇಲ್ಲಿ ನೀವು ಸೇಫ್ ಆಗಿದ್ದೀರಾ. ಯಾರಿಲ್ಲಿ ನಿಮಗೆ ಹಣಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಜೀವನ ಚೆನ್ನಾಗಿರಬಾರ್ದು ಅಂತ ಏನು ಮಾಡಿಸಿದ್ರಿ ಅಲ್ವಾ, ಅದೇನು ನಿಮ್ಗೆ ಆಗಿಲ್ಲ. ನೋಡಿ, ನೀವು ಈ ರೀತಿ ಸ್ಟ್ರಾಂಗಾಗಿ ನಿಂತಿದ್ದೀರಾ. ನಿಮ್ಮ ಜೀವನದಲ್ಲಿ ಅಬಂಡೆನ್ಸ್ ಇದೆ, ಸೆಲ್ಫ್ ಲವ್ ಇದೆ, ತುಂಬ ಕಾನ್ಫಿಡೆಂಟ್ ಆಗಿದ್ದೀರಾ. Because ನಿಮ್ಮ ಜೊತೆ ಇರೋದು ಯಾರು? ತಾಯಿ ದುರ್ಗಾ ಮಾತೆ, ರಾಜಶ್ಯಾಮಲ ಮಾತೆ ಎನರ್ಜಿ ಕೂಡ ನನಗಿಲ್ಲಿ ಸೆನ್ಸ್ ಆಗ್ತಾ ಇದೆ. ಗಿಣಿ ಶುಕಪ್ರಿಯೆ ಅಂತಲೇ ಕರೀತಾರೆ ರಾಜಶ್ಯಾಮಲ ಮಾತನ. ಹಾಗಾಗಿ ಅವರ ಆಶೀರ್ವಾದನೂ ಕೂಡ ಇದೆ. ಆ ರಾಜಶ್ಯಾಮಲ ಮಾತ ಮತ್ತಾರು ಅಲ್ಲ, ಸರಸ್ವತಿ ಮಾತೆಯ ತಾಂತ್ರಿಕ ರೂಪ, ಲಲಿತಾ ಲಲಿತಾಂಬಿಕಾ ಮಾತೆಯ ಒಂದು ಮತ್ತೊಂದು ರೂಪ ಅಂತಲೇ ಹೇಳಬಹುದು. ಸೊ ಇಲ್ಲಿ ಯಾರೋ ತುಂಬ ಸ್ಟ್ರಾಂಗಾಗಿ ಲಲಿತಾಂಬಿಕಾ ಮಾತನ ನಂಬಿದ್ದೀರಾ, ಲಲಿತಾ ಸಹಸ್ರನಾಮ ಹೇಳ್ತಾ ಇದ್ದೀರಾ, ಅಥವಾ ಖಡ್ಗಮಾಲಾ ಸ್ತೋತ್ರವನ್ನು ಹೇಳ್ತಾ ಇದ್ದೀರಾ, ಅಥವಾ ಹೇಳಲಿಲ್ಲ ಅಂದರೆ ಅದನ್ನು ಹೇಳಲಿಕ್ಕೆ ಶುರು ಮಾಡಿ. ನಿಮಗೆ ಖಡ್ಗಮಾಲ ಕಲ್ತ್ಕೋಬೇಕು ಅನ್ನೋ ಅಂತಹ ಆಸೆ ಇದ್ದರೆ ಖಂಡಿತ ನನ್ನನ್ನು ಸಂಪರ್ಕ ಮಾಡಬಹುದು. ಯಾಕಂದರೆ ಯೂಟ್ಯೂಬಲ್ಲಿ ಇರೋದೆಲ್ಲ ಕರೆಕ್ಟ್ ವರ್ಷನ್ ಅಲ್ಲ, ಕೆಲವೊಂದು ತಪ್ಪುಗಳು ಕೂಡ ಇದೆ. ಸೊ ಅದು ಕರೆಕ್ಟ್ ವರ್ಷನ್ ಹೇಗೆ, ಏನಿದೆ ಅದರಲ್ಲಿ, ಖಡ್ಗ ಶ್ರೀಯಂತ್ರದಲ್ಲಿ ಯಾವ ಯಾವ ದೇವತೆಗಳು ವಾಸ ಮಾಡಿದ್ದಾರೆ, ಯಾವ ಯಾವ ನಮ್ಮ ಜೀವನದ ಸಮಸ್ಯೆಗಳಿಗೆ ಯಾವ ಯಾವ ದೇವರನ್ನು ಪೂಜೆ ಮಾಡಬೇಕು ಅನ್ನೋ ಅಂಥದ್ದನ್ನು ನಮಗೆ ಖಡ್ಗಮಾಲ ತಿಳಿಸ್ಕೊಡುತ್ತೆ. ಸೊ ನೀವು ಖಡ್ಗಮಾಲ ಹೇಳ್ತಿರ್ಬಹುದು, ಲಲಿತಾ ಸಹಸ್ರನಾಮ ಹೇಳ್ತಾ ಇರ್ಬೋದು. ಸೊ ಇದರಿಂದ ನಿಮ್ಮ ಎನರ್ಜಿ ಹೈ ಆಗಿದೆ, ಸೆಲ್ಫ್ ಲವಲ್ಲಿ ಇದ್ದೀರಾ, ಸೊ ಅಬಂಡೆನ್ಸ್ ಬರ್ತಾ ಇದೆ, ನಿಮ್ಮ ಜೀವನದ ಎಲ್ಲ ಏರಿಯಾ ಬ್ಯಾಲೆನ್ಸ್ಡ್ ಆಗ್ತಾ ಇದೆ. ಸೊ ಇದು ಮುಂದಿನ ವರ್ಷದಲ್ಲಿ ನಿಮಗೆ ಕಾಣಸಿಗ ಕಾಣಸಿಗತ್ತೆ, ಎಲ್ಲ ಒಳ್ಳೇದಾಗ್ತಾ ಇದೆ. ಇಷ್ಟು ದಿನ ನೀವೇನು ಸಮಸ್ಯೆಯಲ್ಲಿ ತುಂಬ ಸಮಸ್ಯೆಗಳನ್ನ ಎದುರಿಸಿದ್ರಿ, ಆದಾಗ್ಯೂ ಕೂಡ ನೀವು ನಿಮ್ಮ ದೇವರ ನಾಮಜಪವನ್ನಾಗಿರಬಹುದು ಅಥವಾ ಪೂಜೆ, ಮೆಡಿಟೇಷನು ಇದನ್ನು ಬಿಟ್ಟಿಲ್ಲ. ಸೊ ಅದರ ಪ್ರತಿಫಲವಾಗಿ ನೋಡಿ ಇಲ್ಲಿ ನಿಮ್ಮಲ್ಲಿ ಇದ್ದಂತಹ ಎಲ್ಲ ನೆಗೆಟಿವ್ ಎನರ್ಜಿ ಡೆತ್ ಆಗ್ತಾ ಇದೆ. ನೀವು ಸೆಲ್ಫ್ ಲವ್ಗೆ ಬರ್ತಾ ಇದ್ದೀರಾ. ನಿಮ್ಮ ಆರ ಗೋಲ್ಡನ್ ಕಲರ್ ಆಗ್ತಾ ಇದೆ, ಸ್ಟ್ರಾಂಗ್ ಆಗ್ತಾ ಇದೆ, ಹೈ ವೈಬ್ರೇಷನ್ಗೆ ಬಂದಿದ್ದೀರಾ. ಹೈ ವೈಬ್ರೇಷನ್ ಬಂತು ಅಂದರೆ ನಿಮ್ಗೇನು ಬೇಕು ನಿಮ್ಮ ಜೀವನದಲ್ಲಿ ಅದನ್ನು ಈಸಿಯಾಗಿ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ. ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ತುಂಬ ಸುಲಭ.
ಸೊ ಹಾಗಾಗಿನೇ ನಿಮ್ಮ ಎನರ್ಜಿನ ಹೈಯಾಗಿ ಇಟ್ಕೊಳ್ಳಿ ಅಂತ ಹೇಳೋದು. ಇದಕ್ಕೇನು ಮಾಡಬೇಕು? ಮೆಡಿಟೇಷನ್ ಮಾಡಬೇಕು. ಚಕ್ರ ಮೆಡಿಟೇಷನ್ ತುಂಬ ಪವರ್ಫುಲ್ಲು. ನಿಮ್ಮ ಆರ ಸದಾ ಕ್ಲೆನ್ಸ್ ಮಾಡಿ ಹಾಗೂ ಯಾವುದಾದ್ರೂ ಒಂದು ಮೆಥಡಿಂದ ನಿಮ್ಮ ನಿಮ್ಮ ಸುತ್ತ ಪ್ರೊಟೆಕ್ಷನ್ ಬಬಲನ್ನು ಹಾಕ್ಕೊಳ್ಳಿ. ನಿಮಗೆ ಜಸ್ಟಿಸ್ ಬರ್ತಾ ಇದೆ. ಇನ್ನು ಹನ್ನೊಂದು ದಿನ, ಹನ್ನೊಂದು ತಿಂಗಳು, ಹನ್ನೊಂದು ದಿನದಲ್ಲಿ ನೀವು ಯಾ ಏನಾದರೂ ನನಗೆ ಯಾಕೆ ಈ ರೀತಿ ಮಾಡಿದ್ರು, ನನಗೆ ಮೋಸ ಮಾಡಿದ್ರು ಅಂತನೋ ಯೂನಿವರ್ಸ್ಗೆ ಕೇಳ್ಕೊಂಡಿದ್ರಿ ನನಗೆ ನ್ಯಾಯ ಕೊಡಿಸು ಅಂತ. ನೋಡಿ, ಇಲ್ಲಿ ನ್ಯಾಯ ದೇವತೆ ಇಲ್ಲಿ ಕತ್ತಿಯನ್ನು ಹಿಡ್ಕೊಂಡು ನಿಮ್ಮ ಪರವಾಗಿ ನಿಮಗೆ ನ್ಯಾಯ ಕೊಡೋದಕ್ಕೆ ನೋಡಿ ತಕ್ಕಡಿ ಕೂಡ ಇದೆ. ಅಥವಾ ಇಲ್ಲಿ ಯಾರಾದರೂ ಕೋರ್ಟ್ ಕೇಸಲ್ಲಿ ನೀವೇನಾದರೂ ಸಿಕ್ಕಾಕೊಂಡಿದ್ರೆ ನಿಮಗೆ ಅದರಲ್ಲಿ ಜಯ ಸಿಗೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಎದುರಿಗಿರೋವಂಥವರು ಮೋ ತಪ್ಪಾಗಿ ನಿಮ್ಗೆ ಏನಾದರೂ ಕೋರ್ಟಲ್ಲಿ ಕೇಸ್ ಹಾಕಿದರೆ ಖಂಡಿತ ಅವ್ರಿಗೆಲ್ಲ ಕೆಟ್ಟದ್ದೇ ಆಗತ್ತೆ. ನಿಮಗೆ ಗೆಲುವು ಖಂಡಿತ ಆಗ್ತಾ ಇದೆ. ಇಲೆವೆನ್ ಎನರ್ಜಿ ಇದೆ. ಇಲೆವೆನ್ ಅಂದರೆ ಒನ್ ನಂಬರ್ ಅಂದರೆ ಕಂಪ್ಲೀಷನ್ನು, ಸಕ್ಸಸ್ಸು. ಇಲೆವೆನ್ ಅಂದರೆ ಎರಡು, ಅಂದರೆ ಒಂದನ್ನು ಇನ್ನೊಂದು ಮಿರರಿಂಗ್ ಮಾಡ್ತಾ ಇದೆ. ಸೊ ನಿಮಗೆ ಜಸ್ಟಿಸ್ ಸಿಗ್ತಾ ಇದೆ. ಹಾಗೇನು ಇಲ್ಲಿ ಸೆಲೆಬ್ರೇಷನ್ ಕೂಡ ಇದೆ. ಸೊ ಒಳ್ಳೆ ಎನರ್ಜಿ ಬಂದಿದೆ. ಹುಣ್ಣಿಮೆ ಆದಮೇಲೆ ನಿಮ್ಮ ಜೀವನದಲ್ಲಿ ಅಥವಾ ಹುಣ್ಣಿಮೆಯಿಂದ ನೀವು ಈ ವಿಡಿಯೋ ಯಾವತ್ತು ಬಂದು ತಲುಪುತ್ತೆ ಅದರ ನೆಕ್ಸ್ಟ್ ಹುಣ್ಣಿಮೆಯಿಂದ ಇಲ್ಲಿ ಬರೋಂತಹ ಮೆಸೇಜಸ್ಸು ನಿಮಗೆ ರೆಸೊನೇಟ್ ಆಗೇ ಆಗುತ್ತೆ. ಸೊ ತುಂಬ ಒಳ್ಳೆ ಮೆಸೇಜಸ್ ಬಂದಿದೆ. ಯಾರಿಗೆ ರೆಸೊನೇಟ್ ಆಯಿತು ಅಂತ ಗೊತ್ತಿಲ್ಲ. ಸೊ ಪಾಸಿಟಿವ್ ಎನರ್ಜಿ ನಿಮಗೆ ರೆಸೊನೇಟ್ ಆಗಬೇಕು ಅಂದರೆ ಮೆಸೇಜಲ್ಲಿ ಎನರ್ಜಿ ಕ್ಲೇಮ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಹೀಗೆ. Thank you so much. Thank you, thank you, thank you. ಓಂ ದುಂ ದುರ್ಗಾಯೈ ನಮಃ. ಶಿವಾಯ ಗುರುವೇ ನಮಃ. ಶ್ರೀಮಾತ್ರೇ ನಮಃ. Thank you, thank you, thank you.